3 ತಿಂಗಳ ಅಮೌಂಟು ಒಂದೇ ಸತಿ ಯಜಮಾನಿಯರ ಅಕೌಂಟ್ಗೆ ಜಮಾ ಆಗ್ತಾ ಇದೆ. ಅದು ಹೇಗೆ ಅಂತೀರಾ? ಇಷ್ಟು ದಿನದಿಂದ ಹಾಕದೇ ಇರೋ ದುಡ್ಡು ಇವಾಗ ಯಾಕೆ ಸಡನ್ನಾಗಿ ಹಾಕ್ತಾ ಇದ್ದಾರೆ, ಏನು ರೀಸನ್ನು ಅಂತ ಹೇಳಿ ಕೇಳೋದಾದರೆ, ಅದು ಏನಪ್ಪ ಅಂದರೆ ಕೆಲವೊಂದು ರೀಸನ್ಸಿಂದ ನಮಗೆ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಹಾಕೋಕ್ಕಾಗ್ತಾಯಿಲ್ಲ, ಕೆಲವೊಂದು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾನೆ ಇದ್ದರು. ಆದರೆ ಅವ್ರಿಗೆ ಆಕ್ಸಿಡೆಂಟ್ ಆದಾಗಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಪ್ರೆಸ್ ಮೀಟ್ಗಳಲ್ಲಿ ಆಗಿರ್ಬೋದು, ಹಾಗೆ ಇದ್ರ ಕಡೆ ಆಗಿರ್ಬೋದು, ಎಲ್ಲೂ ಅವ್ರು ಕಾಣಿಸಿರ್ಲಿಲ್ಲ. ಸೊ ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ಏನಾದರೂ ಅಮೌಂಟ್ ಬಂದಿಲ್ವಾ, ಅವರು ಆಕ್ಸಿಡೆಂಟ್ ಆಗಿದ್ದು ತಿಂಗಳಷ್ಟೇ ಅಮೌಂಟ್ ಕೆಲವ್ರಿಗೆ ಬಂದಿದೆ, ಇನ್ನೆಲ್ಲ 3 ತಿಂಗಳು 4 ತಿಂಗಳಿನಿಂದ ದುಡ್ಡೇ ಬಂದಿಲ್ಲ, ಇನ್ನೇನು ಹಾಕ್ತಾರೋ ಹಾಕಲ್ವೋ, ಬರುತ್ತೋ ಬರಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಸಿಹಿ ಸುದ್ದಿ ಕಾದಿದೆ. ಅದೇನಪ್ಪ ಅಂದರೆ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾವ್ಯಾವ ಅಮೌಂಟು, ಎಷ್ಟನೇ ಕಂತು ಅಮೌಂಟು ನಿಮ್ಮ ಅಕೌಂಟಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಸಿಕ್ಕಿದೆ. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಚಾನಲ್ಗೆ ಮೆಂಬರ್ ಆಗಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, 59 ರೂಪಾಯಿ ಕೊಟ್ಟು ನೀವು ಚಾನಲ್ಗೆ ಮೆಂಬರ್ ಆಗ್ಬೋದು. ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ಇದು ಒಂದು ಒಳ್ಳೆ ಬೆನಿಫಿಟ್ ಅಂತ ಕೂಡ ಹೇಳ್ಬೋದು. ಹಾಗೆ ವಿಡಿಯೋ ಬಗ್ಗೆ ಹೇಳ್ತಾ ಹೋಗೋದಾದರೆ, 14, 15, 16ನೇ ಕಂತು ಏನು ಅಮೌಂಟ್ ಬಂದಿಲ್ಲ ಯಾರಿಗೆಲ್ಲ, ಅದು ಈ ತಿಂಗಳು ಎಂಡಿಂಗ್ ಒಳಗಡೆನೆ 3 ತಿಂಗಳು ಅಮೌಂಟು ಒಂದೇ ಸತಿ 6,000 ರೂಪಾಯಿ ಕೂಡ ನಿಮ್ಮ ಅಕೌಂಟ್ಗೆ ಒಂದೇ ಸತಿ ಬಂದು ಬೀಳೋ ಚಾನ್ಸಸ್ ತುಂಬಾ ಇದೆ. ಆಲ್ರೆಡಿ ಹೇಳ್ದಂಗೆ ತಹಶೀಲ್ದಾರ್ ಕಡೆಯಿಂದ, ಜಿಲ್ಲಾ ಪಂಚಾಯಿತಿಗಳ ಕಡೆಯಿಂದ ಅಲ್ಲಿಗೆ ಅಮೌಂಟ್ ಹೋಗಿ, ಅಲ್ಲಿಂದ ಮಹಿಳಾ ಹಾಗೂ ಮಕ್ಕಳ ಸಮಾಜ ಕಲ್ಯಾಣಕ್ಕೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಬರೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ಏನಪ್ಪ ಇದು ಅಂದರೆ, ಮೊದಲಾಗಿದ್ದಿದ್ರೆ ಕೆಲವೊಂದು ರೀಸನ್ಸಿಂದ 2 ತಿಂಗಳದ್ದು ಒಂದೇ ಸತಿ ಹಾಕ್ತಿದ್ರು. ಹಾಗೆ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಮಾರ್ಚ್ಗೆ ಒಂದು ಬಜೆಟ್ ಮಂಡನೆ ಮಾಡೋದ್ರಿಂದ ಅಷ್ಟ್ರ ಒಳಗಡೆ ಏನು ಹಳೆ ಬ್ಯಾಲೆನ್ಸ್ಗಳಿದೆ ಆ ಬ್ಯಾಲೆನ್ಸ್ನೆಲ್ಲ ಮುಗಿಸ್ಕೊಬೇಕು ಅಂತ ಹೇಳಿ ಅವ್ರಿಗೆ ಕೂಡ ಗೌರ್ಮೆಂಟ್ ಕಡೆಯಿಂದ ಕೂಡ ಆರ್ಡರ್ ಆಗಿರುತ್ತೆ. ಅದಕ್ಕಾಗಿ 15, 14, 15, 16 ಏನು 3 ಖಾತೆಗಳೇನಾದರೂ ಪೆಂಡಿಂಗ್ ಇದೆ, ಆ ಪೆಂಡಿಂಗ್ ಇರೋ ಅಮೌಂಟನ್ನ ನಿಮ್ಮ ಅಕೌಂಟ್ಗೆ 4,000 ಆಗಿರ್ಬೋದು ಇಲ್ಲ 6,000 ಆಗಿರ್ಬೋದು, 3 ಕಂತಿನ ಒಂದೇ ಸತಿ ನಿಮ್ಮ ಅಮೌಂಟ್ಗೆ ಬರೋ ಚಾನ್ಸಸ್ ತುಂಬಾ ಇದೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಹೊಸದೊಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಏನಿದೆ ನಿಮ್ಮ ಅಮೌಂಟು ಅದು 3 ತಿಂಗಳದು ಒಂದೇ ಸತಿಗೆ ಒಟ್ಟಿಗೆ ಹಾಕೋದಕ್ಕೆ ನಾವು ಇದು ಮಾಡ್ತೀರಿ. ಹಾಗೆ ತಹಶೀಲ್ದಾರ್ ಆಗಿರ್ಬೋದು, ಮತ್ತು ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇವರು ಇರ್ಬೋದು, ಅವ್ರಿಗೆ ನಾವು ಡೈರೆಕ್ಟಾಗಿ ಎಲ್ಲನೂ ಒಪ್ಸಿದ್ದೀವಿ. ಆಲ್ರೆಡಿ ಅವ್ರಿಗೆ ಅಮೌಂಟ್ ಟ್ರಾನ್ಸಾಕ್ಷನ್ ಆಗೋ ಒಂದು ಕಾರ್ಯ ಕೂಡ ನಡೀತಾ ಇದೆ. ಅವ್ರಿಗೆ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದ ತಕ್ಷಣ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಬಂದು ಬಂದು ಬೀಳುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಮಂತ್ ಅಂದರೆ ಇವತ್ತೇನು 14 ಡೇಟು, ಇನ್ನು 28ನೇ ತಾರೀಕು ಒಳಗಡೆ ಎಲ್ಲ ನಿಮ್ಮ ಅಮೌಂಟು ನಿಮ್ಮ ಅಕೌಂಟ್ಗೆ ನಿಮ್ಮ ಅಮೌಂಟ್ ಬಂದು ಬೀಳುತ್ತೆ. ಸೊ ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಹಾಗೆ ಇನ್ನು ಇದರಲ್ಲಿ ನಮಗೆ ಬರೋದೇ ಇಲ್ಲ, ಇನ್ನೆಲ್ಲ ನಿಲ್ಲಿಸ್ತಾರೆ ಅಂತ ಹೇಳಿ, ಯಾಕಂದರೆ ತುಂಬ ಜನ ಆಲ್ರೆಡಿ ಸೊ ಈ ಥರ ದುಡ್ಡು ಹಾಕ್ತಿಲ್ಲ, ನಮಗೆ ತೊಂದರೆ ಆಗ್ತಿತ್ತು ಅಂತ ಹೇಳಿ ಮಾತಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಇದರಿಂದ ತುಂಬ ಸಂಸಾರಗಳು ನಡೀತಾ ಇರೋದ್ರಿಂದ ಇದರಿಂದ ತುಂಬ ಮನೆ ಒಂದು ನಂದ ಗೋಕುಲ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ನಿಮಗೆ, ಏನಪ್ಪ ಅಂದರೆ ಒಂದು ಮನೆ ನಾವು ಸಂಸಾರ ನಡೀತಾ ಇರುತ್ತೆ, ಮಕ್ಕಳ ಫೀಸ್ ನಡೀತಾ ಇರುತ್ತೆ, ಇಲ್ಲ ಇನ್ನೊಬ್ಬರು ಮೆಡಿಸನ್ಸ್ ನಡೀತಾ ಇರುತ್ತೆ, ಇಲ್ಲ ಇನ್ನೊಬ್ರು ಹಾಸ್ಪಿಟಲ್ ಖರ್ಚಾಗಿರುತ್ತೆ. ಸೊ ಈ ಥರ ತುಂಬ ಒಳ್ಳೆ ಒಳ್ಳೆ ಕೆಲಸಗಳಿಗೆ ಯೂಸ್ ಆಗ್ತಾ ಇರೋದ್ರಿಂದ ಈ ಅಮೌಂಟು ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ. ಅದಕ್ಕೆ ಈ ಅಮೌಂಟ್ ನಿಲ್ಲಿಸೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ನಿಮಗೆ ಒಂದು ಭರ್ಜರಿ GOOD NEWS ಅಂತಲೇ ಹೇಳ್ಬೋದು. 6,000 ರೂಪಾಯಿ ಒಂದೇ ಸತಿ ನಿಮ್ಮ ಅಕೌಂಟ್ಗೆ ಬಂದು ಬೀಳ್ತಾ ಇದೆ. ಯುಗಾದಿ ಹಬ್ಬನೂ ಹತ್ರ ಬರ್ತಾ ಇರೋದ್ರಿಂದ, ಶಿವರಾತ್ರಿ ಹಬ್ಬನೂ ಹತ್ರ ಬರ್ತಾ ಇರೋದ್ರಿಂದ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ, ಆರಾಮಾಗಿ ನೀವು ನೆಮ್ಮದಿಯಾಗಿ ಹಬ್ಬ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಎಲ್ಲೂ. ನನ್ನ ಸ್ಟಾರ್ಟಿಂಗಲ್ಲಿ ಕೂಡ ಹೇಳಿದ್ದೀನಿ, ಸ್ಕಿಪ್ ಮಾಡಿದ್ರೆ ಯಾವುದೇ ರೀತಿ ನಿಮಗೆ ಗೊತ್ತೇ ಆಗೋದಿಲ್ಲ ಏನೇನು ಪ್ರೊಸೀಜರ್ ಇದೆ ಅಂತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಚಾನಲ್ಗೆ ಯಾರೆಲ್ಲ ಇನ್ನು ಮೆಂಬರ್ಶಿಪ್ ಆಗಬೇಕು ಅಂದ್ಕೊಂಡಿದ್ದೀರಾ, 59 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ನೀವು ಆಗ್ಬೋದು. ಹೊಸ ಯೂಟ್ಯೂಬರ್ಸ್ ಇದ್ದರೆ ಅದು ನಿಮಗೆ ತುಂಬ ಬೆನಿಫಿಟ್ ಕೂಡ ಆಗುತ್ತೆ. ನೀವು ಮೆಂಬರ್ಶಿಪ್ ಆಗೋದ್ರಿಂದ ನಿಮಗೆ ಸಬ್ಸ್ಕ್ರಿಪ್ಷನ್ಸ್ ಕೂಡ ಸಿಗ್ತಾ ಇರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯೂಸ್ ಆಗಲಿ ಅಂತ ನನಗೆ ಕೇಳ್ಕೊಳ್ತಾ, ನನ್ನ ವೀಡಿಯೋಸ್ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.